Bengaluru ಇನಲ್ಲಿ ಸಾವು ಯಾವ ರೀತಿ ಬರ್ಬೋದು ಅನ್ನೋದು ನಿಜಕ್ಕೂ ಕೂಡ ಆಶ್ಚರ್ಯ ಸಂಗತಿ. ಯಾಕಂತ ಹೇಳಿದ್ರೆ ಬಸ್ನಲ್ಲಿ ಹೋಗ್ತಾ ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅದೆಷ್ಟೋ ಜನ ಇರ್ತಾರೆ, ದಾರಿಲಿ ಹೋಗ್ತಾ ಅಪಘಾತ ಆಗಿ ಸತ್ತಿರ್ತಕ್ಕಂಥ ವ್ಯಕ್ತಿಗಳು ಎಷ್ಟೋ ಜನ ಇರ್ತಾರೆ, ಇನ್ನು ಆ ಹೃದಯ ಅಪಘಾತ ಆಗಿ ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂಥ ವ್ಯಕ್ತಿಗಳು ಎಷ್ಟೋ ಜನ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು Bengaluru ಇನಲ್ಲಿ ಒಂದು ಅಮಾನವೀಯ ಘಟನೆ ನಡೆದಿದೆ. ಎಗ್ ರೈಸ್ ತಿಂತಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಗೋಡೆ ಬಿದ್ದು ಸಾವನ್ನಪ್ಪಿರುವಂತ ಘಟನೆ Bengaluru ಇನಲ್ಲಿ ನಡೆದಿರ್ತಕ್ಕಂಥ, ಅದರಲ್ಲೂ ಕೂಡ Bengaluru ಇನ ಹೃದಯ ಭಾಗ ಆಗಿರ್ತಕ್ಕಂಥ ಶಿವಾಜಿನಗರ ಏನು ವ್ಯಾಪ್ತಿಯಲ್ಲಿರ್ತಕ್ಕಂಥ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಜಾಗದಲ್ಲಿ ಈ ರೀತಿಯಾದ ಒಂದು ಘಟನೆ ನಡೀತಾ ಇದೆ. ಈಗ ನಾನೇನು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಿ, ಈಗಾಗಲೇ ಪೊಲೀಸರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಮಧ್ಯರಾತ್ರಿ ಸುಮಾರು 1 ಗಂಟೆ ಆದ್ರೂ ಕೂಡ ಪ್ರತಿಯೊಂದು ಕೂಡ ಪರಿಶೀಲನೆ ಮಾಡ್ತಾನೆ ಇದ್ದಾರೆ. ನೀವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಏನ್ ಟೀಮ್ ಇದೆ, ಈ ಟೀಮ್ ನ ಸೋ ಕಾಲ್ಡ್ ಕ್ರೈಮ್ ಅಫೆನ್ಸ್ ಹೆಂಗ್ ನಡೆದಿರುತ್ತೆ ಏನು ಅನ್ನೋದು ಪ್ರತಿಯೊಂದು ಕೂಡ ಪತ್ತೆ ಹಚ್ತಾ ಇರ್ತಾರೆ. ಆ ರೀತಿಯಾಗಿ ಅಂದ್ರೆ ಈ ಜಾಗದಲ್ಲೇ ಒಂದು ತಳ್ಳೋ ಗಾಡಿ ಇರುತ್ತೆ. ತಳ್ಳೋ ಗಾಡಿಯಲ್ಲಿ ಸುಮಾರು ಒಂದು 3 ತಿಂಗಳು 4 ತಿಂಗಳಿಂದ ಒಬ್ಬ ವ್ಯಕ್ತಿ ಎಗ್ ರೈಸ್ ಅನ್ನ ಹಾಕ್ತಾ ಇರ್ತಾನೆ. ನಾನು ನಿಮ್ಗೆ ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ನಿಮ್ಗೆ ಏನ್ ಕಾಣಿಸ್ತಾ ಇದೆ ಗಾಡಿ, ಅದು ತಳ್ಳೋ ಗಾಡಿ ಅಂತಾನೆ ಹೇಳ್ಬೋದು. ಅದರಲ್ಲಿ ಎಗ್ ರೈಸ್ ಅನ್ನ ಸುಮಾರು ತಿಂಗಳುಗಳಿಂದ ಮಾಡ್ತಾ ಇರ್ತಾರೆ. ಆದ್ರೆ ಆ ವ್ಯಕ್ತಿ ಅಂದ್ರೆ ಈ ಗಾಡಿ ಇದೇ ಜಾಗದಲ್ಲಿ ಆ ಗಾಡಿಯನ್ನ ಇಟ್ಕೊಂಡು ಮಾಡ್ತಾ ಇರ್ತಾನೆ. ಈಗ ನೋಡ್ತಾ ಇರ್ಬೋದು, ಗಾಡಿಯು ಚಿಂದಿ ಚಿಂದಿ ಆಗಿರ್ತಕ್ಕಂಥ ವಿಜುವಲ್ಸ್ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಟೈರ್ ಗೇರ್ ಎಲ್ಲವೂ ಕೂಡ ಮುರಿದೋಗಿದೆ. ಆ ರೀತಿಯಲ್ಲಿ ಆ ಘಟನೆ ನಡೆದಿರ್ತಕ್ಕಂಥ ಏನು ಘಟನೆ ಏನ್ ನಡೀತು ಅಂತ ನಾನು ಇಂಚಿಂಚಾಗಿ ಮಾಹಿತಿ ಹೇಳ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಸಿಂಟ್ಯಾಕ್ಸ್ ಕಾಣಿಸ್ತಾ ಇರ್ತಕ್ಕಂಥದ್ದು ಸುಮಾರು 5000 ಲೀಟರ್ ಒಂದು ಕೆಪಾಸಿಟಿ ಇರ್ತಕ್ಕಂಥ ಒಂದು ಸಿಂಟ್ಯಾಕ್ಸ್ ಅಂತಾನೆ ಹೇಳ್ಬೋದು. ಇದು 2 ಸಿಂಟ್ಯಾಕ್ಸು. ಜೊತೆಗೆ ಈಗಾಗಲೇ ಪೊಲೀಸರು ಏನ್ ನಿಂತಿದ್ದಾರೆ ಅದೆಲ್ಲವೂ ಕೂಡ ಗೋಡೆಗಳು ಏನ್ ಕಾಣಿಸ್ತಾ ಇದೆ, ಕಾಲ್ ಅಂದ್ರೆ ಗೋಡೆಯ ಮೇಲೆ ಏನ್ ನಿಂತಿದ್ದಾರೆ ಅದು ಸುಮಾರು 3 ರಿಂದ 4 ಫ್ಲೋರ್ ಅಂತಸ್ತಿನ ಬಿಲ್ಡಿಂಗ್ ಮೇಲೆಯಿಂದ ಕೆಳಗಡೆ ಬಿದ್ದಿರ್ತಕ್ಕಂಥದ್ದು. ಸದ್ಯಕ್ಕೆ ನಾನು ನಿಮ್ಗೆ ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಇರೋದು, ಮತ್ತೊಮ್ಮೆ ಬರೀ ಹೇಳ್ತಾ ಇದೀನಿ, ಈ ಗೋಡೆ ಸುಮಾರು 4 ಫ್ಲೋರ್ ಅಂತಸ್ತಿನ ಬಿಲ್ಡಿಂಗ್ ಮೇಲಿಂದ ಕೆಳಗಡೆ ಬಿದ್ದಿರ್ತಕ್ಕಂಥದ್ದು. ಈ ಬಿಲ್ಡಿಂಗ್ ನಾವೇನ್ ತೋರಿಸ್ತಾ ಇದೀವಿ ಅಂದ್ರೆ ಹೋಪ್ ಟೌನ್ ಅಂತ ಏನು ಬಿಲ್ಡಿಂಗ್ ಕಾಣಿಸ್ತಾ ಇದೆ, ಈ ಬಿಲ್ಡಿಂಗು ಮೇಲ್ಗಡೆ ಇರ್ತಕ್ಕಂಥ ಟಾಪ್ ಅಲ್ಲಿ ಇರ್ತಕ್ಕಂಥ ಒಂದು ಸಿಂಟ್ಯಾಕ್ಸ್ಗಳು 5,000 2 ಲೀಟ್ರು ಅಂದ್ರೆ 2 ಸಿಂಟ್ಯಾಕ್ಸ್ಗಳು ಅಲ್ಲಿರುತ್ತೆ. ಅಲ್ಲಿ ಅಂದ್ರೆ ಓವರ್ಲೋಡ್ ಆಗುತ್ತೆ. 5,000 2 ಸಿಂಟ್ಯಾಕ್ಸ್ ಬಿದ್ದಾಗ ಗೋಡೆಗೆ ಒಂದು ಸಪೋರ್ಟ್ ಇಲ್ದಿರ ಆ ಸಿಂಟ್ಯಾಕ್ಸ್ ಆ ಜಾರಿ ಆ ಗೋಡೆ ಮೇಲೆ ಅಂದ್ರೆ ಏನು ಸಪೋರ್ಟಿವ್ ಆಗಿ ಒಂದು ವಾಲ್ ಇರುತ್ತೆ, ಆ ಗೋಡೆಯ ಮೇಲೆ ಬೀಳುತ್ತೆ. ಅದಾದ ನಂತರ ಇಲ್ಲಿ ಇದೇ ಜಾಗದಲ್ಲಿ ಒಂದು ಎಗ್ ರೈಸ್ ಅಂಗಡಿಯನ್ನ ಇಟ್ಕೊಂಡು ಕೆಳಗಡೆ ಒಂದು ಕಸ್ಟಮರ್ಸ್ ಅಂದ್ರೆ ಗಿರಾಕಿಗಳಿಗೆ ಎಗ್ ರೈಸ್ ಅನ್ನ ಕೊಡ್ತಾ ಇರ್ತಾರೆ. ಆ ಕೊಡ್ತಾ ಇರ್ಬೇಕಾದ್ರೆ ಅರುಲ್ ಅಂತ ವ್ಯಕ್ತಿ ಆ ಊಟವನ್ನ ಮಾಡ್ತಾ ಇರ್ತಾನೆ, ಎಗ್ ರೈಸ್ ಅನ್ನ ತಿಂತಾ ಇರ್ತಾರೆ. ನೇರವಾಗಿ ಅದು ಅವರ ತಲೆ ಮೇಲೆ ಬೀಳುತ್ತೆ. ಇದೇ ಜಾಗದಲ್ಲಿ ಅವರ ತಲೆ ಮೇಲೆ ಬೀಳುತ್ತೆ. ಆ ಬಿದ್ದಿದ ತಕ್ಷಣ ಸ್ಥಳದಲ್ಲೇ ಅರುಳ್ ಅನ್ನೋ ವ್ಯಕ್ತಿ ಮೃತಪಡ್ತಾನೆ. ಮತ್ತೊಬ್ಬ ವ್ಯಕ್ತಿ ಅಂದ್ರೆ ಇನ್ನ ಅವರ ಹೆಸರು ಗೊತ್ತಾಗ್ಲಿಲ್ಲ, ಆದ್ರೆ ಆತನು ಕೂಡ ಮೃತಪಟ್ಟಿರ್ತಕ್ಕಂಥ. ಮತ್ತೊಬ್ಬ ವ್ಯಕ್ತಿಗೆ ಸಣ್ಣ ಪುಟ್ಟ ಗಾಯ ಆಗಿರ್ಕೊಟ್ಟು 3 ಜನ ಈಗಾಗ್ಲೇ ಇಬ್ಬರು ಮೃತಪಟ್ಟು ಒಬ್ರು ಗಾಯಾಳುಗಳಾಗಿ ಬೋರಿಂಗ್ ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥ. ಸ್ಥಳಕ್ಕೆ ಈಗಾಗಲೇ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪ್ರತಿಯೊಂದು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಕಮರ್ಷಿಯಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಸಾವು ಯಾವ ರೀತಿ ಬರೋದಕ್ಕೆ ಇದೊಂದು ಉದಾಹರಣೆ. ಆತ ಈ ಸಾವು ಆಗ್ಲೇಬೇಕು ಅವತ್ತು ನಿಶ್ಚಿತ ಆಗಿದ್ರೆ ಖಂಡಿತವಾಗ್ಲೂ ಯಮರಾಯ ಬಂದು ಕರ್ಕೊಂಡು ಹೋಗಿ ಹೋಗ್ತಾನೆ ಅನ್ನೋದಕ್ಕೆ ಇದೊಂದು ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಎಲ್ಲಿದ್ರು ಕೂಡ ಕರ್ಕೊಂಡ್ಬಂದು ಅಂದ್ರೆ ಅವತ್ತು ಅವನ ಹಣೆ ಬರದಲ್ಲಿ ಬರ್ದಿದ್ರೆ ಖಂಡಿತವಾಗ್ಲೂ ಆತನ ಸಾವು ನಿಶ್ಚಿತ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ನೋಡ್ತಾ ಇರಿ News18.